ಅದರಿಂದ ಇವರು ಪ್ರತಿಯೊಂದು ಹೆಜ್ಜೆನಲ್ಲೂ ಎಡವೆ ಇವರು ವರ್ಚಸ್ ಒಂದು ಕಡೆ ಮುಖ್ಯಮಂತ್ರಿಗಳು ವರ್ಚಸ್ಸನ್ನು ಬೆಳೆಸಬೇಕು ಇನ್ನೊಂದು ಕಡೆ ಇವರು ಡೆಪ್ಯ್ಟಿ ಸಿ ವರ್ಚಸ್ ಜಾಸ್ತಿ ಬೇಕು ಈ ವರ್ಚಸ್ಗೋಸ್ಕರವಾಗಿ ಈ ಅಮಾಯಕ ಕುಟುಂಬಗಳ ಮಕ್ಕಳು ಬಲಿಯಾದ್ರು ನನ್ನ ಆರೋಗ್ಯದ ದೇವರು ನೋಡ್ತಾ ನನ್ನ ಮಂಡ್ಯ ಜಿಲ್ಲೆ ಜನದ ಶುಭ ಹಾರೈಕೆ ಇದೆಯಲ್ಲ ನನ್ನ ಆರೋಗ್ಯಕ್ಕೂ ಆಗಲ್ಲ ನಾನು ಯಾವುದೇ ಒತ್ತಡದಲ್ಲಿಲ್ಲ ನಾನು ಯಾವುದೇ ಒತ್ತಡದಲ್ಲಿಲ್ಲ ಒತ್ತಡದಲ್ಲಿ ಇರೋದು ಅವರುಗಳು ನಾನು ಫ್ರೀ ಆಗಿದ್ದು ನಾನು ಅದಕ್ಕೆಲ್ಲ ಯಾಕಪ್ಪ ಉತ್ತರ ಕೊಡ್ಲಿ ಯಾವ ಮಾತಿರುತ್ತಾರೆ ಹೌದು ಅಪ್ಪ ಅಭಿನಂದನೆ ಸಲ್ಲಿಸಿದ್ದೀವಿ ಅಭಿನಂದನೆ ಅವ್ರು ಗೆದ್ದರು ಅಂತೇಳಿ ಅಮಾಯಕರ ಜೀವ ತೆಗಿಬೇಕು ಅಂತ ಇದೆಯಾ ಜೀವ ತೆಗಿಯೋದಕ್ಕೆ ಅವರ ಗೆದ್ದ ಟ್ವೀಟ್ ಮಾಡಿದೀವ ಅದ ಅರ್ಥ ಇದೆಯಾ ಮಾತಾಡೋದಕ್ಕೆ ರಾಜ್ಕುಮಾರ್ ಸಾವುದಕ್ಕೂ ಇದಕ್ಕೂ ಸಂಬಂಧ ಏನು ಈಗಾಗಲೇ ನೂರು ಬಾರಿ ಸ್ಪಷ್ಟನೆ ಕೊಟ್ಟಿದ್ದೇನೆ ಅವತ್ತು ಅವರು ತೀರ್ಕೊಂಡಂತ ದಿನ ಮಾಹಿತಿಯನ್ನು ಸರ್ಕಾರಕ್ಕೆ ಸೀಕ್ರೆಟ್ ಆಗಿಟ್ಟು ಕೊಡಲಿಲ್ಲ ಆಸ್ಪತ್ರೆಯಿಂದ ಬುಲೆಟಿನ್ ಹೊರಡಿಸ್ಬಿಟ್ರು ಪ್ರಥಮ ಬಾರಿಗೆ ನಮ್ಮ ರಾಜ್ಯದಲ್ಲಿ ಒಬ್ಬ ಗೌರವಾನ್ವಿತ ದೊಡ್ಡ ವ್ಯಕ್ತಿ ನಿಧನರಾದದ್ದು ಅಂಥ ಸಂದರ್ಭದಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋದು ನಡ್ಕೊಳ್ಳಲಿಲ್ಲ ಆ ಜವಾಬ್ದಾರಿ ನಿರ್ವಹಣೆ ಮಾಡೋದು ನಮ್ಮೇಲಿತ್ತು ಹೌದು ಯಾವುದೇ ರೀತಿ ಅಹಿತಕರ ಘಟನೆ ನಡೆದಿರಲಿಲ್ಲ ಬೆಳಗ್ಗೆ ಹತ್ತು ಗಂಟೆವರೆಗೆ ಯಾವಾಗ ವ್ಯಾನ್ಗಳಲ್ಲಿ ಪೆಟ್ರೋಲು ಡೀಸೆಲ್ ತುಂಬಿಕೊಂಡು ಒಂದು ಅಹಿತಕರ ಘಟನೆಗಳು ಬೆಂಕಿ ಇಡ್ತಕ್ಕಂಥ ಕೆಲಸ ಕೈ ಹಾಕಿದ್ರು ಆಗ ಗೋಲಿಬಾರ್ ಮಾಡಿದ್ದಾರೆ ಇಬ್ಬರು ಗೋಲಿಬಾರ್ನ ತೀರ್ಕೊಂಡಿದ್ದಾರೆ ಕಾನೂನ ಕೈಗೆ ತೆಗೆದುಕೊಳ್ತಕ್ಕಂಥ ಕೆಲಸ ಕೆಲವು ತುಳಿಗೇಡಿಗಳೇನು ಮಾಡಿದ್ರು ಅದನ್ನು ಕಂಟ್ರೋಲ್ ಮಾಡಬೇಕಾದ ಸರ್ಕಾರದ ಕರ್ತವ್ಯ ಇತ್ತು ಇವಾಗ ಗುಂಡಿಟ್ಟಿದ್ದು ಅದನ್ನೇ ಯಾರಿಗೆ ಗುಂಡಿಟ್ಟಿದ್ದು ಸೀಮೆಣ್ಣೆ ತಗೊಂಬಂದು ಸುಡಕೋದ್ರಲ್ಲ ಪ್ರಾಪರ್ಟಿಗಳನ್ನ ಸಾರ್ವಜನಿಕರ ಆಸ್ತಿನ ಅದರಿಂದ ಆ ಘಟನೆ ನಡೆದಂಥದ್ದು